ಸರ್, SBM employee. ನಮ್ಮ ಯಜಮಾನರು ಎಂಪ್ಲಾಯರ್ ಆಗಿದ್ದರು. ಅವ್ರು ತೀರ್ಕೊಂಡು 3 ವರ್ಷ ಆಯಿತು. ಇನ್ಶೂರೆನ್ಸ್ ಹಣಕ್ಕೆ ಅಪ್ಲೈ ಮಾಡಿದ್ದೆ. 3 ವರ್ಷದಿಂದ ಅವ್ರು ತಲೆ ತಿಂತಾಯಿದ್ರು. ಇಲ್ಲಿ ಬಂದು ಹರಕೆ ಕಟ್ಬಿಟ್ಟು ಹೋದ್ರೆ ನಮಗೆ ಇನ್ಶೂರೆನ್ಸ್ ಹಣ ಬಂತು ಸರ್. ಮೊನ್ನೆ ತಿಂಗಳಲ್ಲಿ ಅಕೌಂಟ್ಗೆ ಹಾಕಿದ್ದಾರೆ. ತುಂಬ ಸಂತೋಷ ಆಯ್ತು. ಯಮ್ಮನಿಗೆ ಮೀಸಲು ಕಟ್ಬಿಟ್ಟು ಬಂದವರೆಲ್ಲ ಹಿಂಗೆ ಹರಕೆ ಮಾಡಿಕೊಂಡು ಯಮ್ಮನ ಸೇವೆಗೆ ಬಂದರೆ ಎಲ್ಲ ಕೆಲಸ ಆಗುತ್ತೆ ಸರ್.
ಜೈ bhadrakali. ಗೈಸ್, ಈ ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮಂಗಳ ಸ್ನಾನದಿಂದ ನಿಮಗೆ ಏನು ಲಾಭ ಆಗುತ್ತೆ ನಾಗರಾಜ್ ಶಾಸ್ತ್ರಿಯವರು ಡೀಟೇಲ್ ಆಗಿ ಹೇಳಿದ್ದಾರೆ. ಅಮ್ಮನ ಅನುಗ್ರಹ ಹೆಂಗಾಗುತ್ತೆ, ಏನು ಮಾಡಿದ್ರೆ ಏನಾಗುತ್ತೆ ಎಲ್ಲವನ್ನು ಸಹ ನಾನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಮಾತಾಡಿದ್ದೀನಿ. ಬನ್ನಿ ಎಲ್ಲ. bhadrakali ಅಮ್ಮನವ್ರಿಗೆ ಇವಾಗ ಮಹಾಮಂಗಳಾರತಿ ಆಗ್ತಾ ಇದೆ. ಭಕ್ತ ಜನಗಳು ಆಚೆಕಡೆಯಿಂದ ಅವರ ಕಷ್ಟಗಳು ಹೇಳ್ಕೊಳ್ಳೋ ಟೈಮ್ ಅಂತ ಹೇಳ್ತೀನಿ. ಯಾಕಂದರೆ ಮಹಾಮಂಗಳಾರತಿ ಅದೃಷ್ಟವಂತರಿಗೆ ಮಾತ್ರನೇ ಆ ಟೈಮಲ್ಲಿ ಸಿಗೋದು ಗೈಸ್. ಅಷ್ಟೊಂದು ಅದ್ಭುತವಾಗಿ ಮಂಗಳಾರತಿ ಮಾಡ್ತಾರೆ. ಇನ್ನೊಂದು ಮಾತೇನೆಂದರೆ, ಮಂಗಳ ಸ್ನಾನ ಮಾಡಿಸ್ತಾರೆ ಗೈಸ್. ಇಲ್ಲಿ ನಿಮ್ಮ ಶರೀರದಲ್ಲಿ ಏನೇ ಪ್ರಾಬ್ಲಮ್ಸ್ ಇರಲಿ, ಎಲ್ಲ ಕಷ್ಟ ನಷ್ಟ ದೃಷ್ಟಿ ದೋಷ ಏನೇ ಒಂದಿರಲಿ, ಆ ನೀರು ಅಮ್ಮನವರ ತಲೆ ಮೇಲೆ ಇಟ್ಕೊಂಡು ಸ್ನಾನ ಮಾಡಿದ ತಕ್ಷಣ ನಿಮಗೆಲ್ಲ ಕಷ್ಟಗಳು ಪರಿಹಾರ ಆಗ್ತದೆ. ನಾಗರಾಜ್ ಶಾಸ್ತ್ರಿಯವರು ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿದ್ದಾರೆ, ಅದನ್ನು ಮಿಸ್ ಮಾಡಬೇಡಿ. ಈ ವಿಡಿಯೋ ಅಂತೂ ಖಂಡಿತವಾಗಿ ಮಿಸ್ ಮಾಡಬೇಡಿ, ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಿಮಗೆ ಗೊತ್ತಾಗುತ್ತೆ ಅಮ್ಮನವರ ಸನ್ನಿಧಾನಕ್ಕೆ ಬಂದರೆ ಏನೇನಾಗುತ್ತೆ, ಏನು ನಡೀತಾ ಇದೆ ಇಲ್ಲಿ, ಏನು ಹೇಳ್ತಾರೆ ನಾಗರಾಜ್ ಶಾಸ್ತ್ರಿಗಳು, ಎಲ್ಲವನ್ನು ನಾವು ತಿಳ್ಕೊಳ್ಳೋಣ. ಇನ್ನೊಂದು ಮಾತೇನೆಂದರೆ ಗಾಯ್ಸ್, ಇಲ್ಲಿ ತೀರ್ಥ ಸಿಗುತ್ತೆ, ಆ ತೀರ್ಥ ಮಿಸ್ ಮಾಡಬೇಡಿ. ಕ್ಯಾನ್ಸರ್ ಇರೋರು ಕೂಡ ಆ ತೀರ್ಥ ಕೊಡಿಸಿದ್ರೆ ವಾಸಿ ಆಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ನಾಗರಾಜ್ ಶಾಸ್ತ್ರಿ ಸಹ ಹೇಳ್ತಾರೆ, ಅಮ್ಮನವರ ಆಶೀರ್ವಾದ ಇದ್ದರೆ ಎಲ್ಲಿ ಝೀರೋ ಅಲ್ಲಿರೋರು ಕೂಡ ಹೀರೋ ಆಗ್ತಾರೆ ಅಂತ ಇಲ್ಲಿ ನಾನು ಎಷ್ಟೋ ಜನಗಳಿಗೆ ಇಂಟ್ರ್ಯೂ ಕೂಡ ತಗೊಂಡಿದ್ದೀನಿ ಗಾಯ್ಸ್.
ಸರ್, SBM employee. ನಮ್ಮ ಯಜಮಾನರು ಎಂಪ್ಲಾಯರ್ ಆಗಿದ್ದರು. ಅವ್ರು ತೀರ್ಕೊಂಡು 3 ವರ್ಷ ಆಯಿತು. ಇನ್ಶೂರೆನ್ಸ್ ಹಣಕ್ಕೆ ಅಪ್ಲೈ ಮಾಡಿದ್ದೆ. 3 ವರ್ಷದಿಂದ ಅವ್ರು ತಲೆ ತಿಂತಾಯಿದ್ರು. ಇಲ್ಲಿ ಬಂದು ಹರಕೆ ಕಟ್ಬಿಟ್ಟು ಹೋದ್ರೆ ನಮಗೆ ಇನ್ಶೂರೆನ್ಸ್ ಹಣ ಬಂತು ಸರ್. ಮೊನ್ನೆ ತಿಂಗಳಲ್ಲಿ ಅಕೌಂಟ್ಗೆ ಹಾಕಿದ್ದಾರೆ. ತುಂಬ ಸಂತೋಷ ಆಯ್ತು. ಯಮ್ಮನಿಗೆ ಮೀಸಲು ಕಟ್ಬಿಟ್ಟು ಬಂದವರೆಲ್ಲ ಹಿಂಗೆ ಹರಕೆ ಮಾಡಿಕೊಂಡು ಯಮ್ಮನ ಸೇವೆಗೆ ಬಂದರೆ ಎಲ್ಲ ಕೆಲಸ ಆಗುತ್ತೆ ಸರ್.
ಹೌದಾ?
ಅಂದ್ಕೊಂಡೋದ್ರೆ ಎಲ್ಲರ ಕೆಲಸಗಳು ಆಗುತ್ತೆ, ಅವ್ರವ್ರ ಭಕ್ತಿ ಅನುಸಾರ.
ಹ್ಞೂ ಹ್ಞೂ ಹಾಂ ಹಾಂ. ಇದು ಎಷ್ಟು ವಾರಗಳಾಗಿದೆ ನಿಮಗೆ?
ನಾನು ಇವಾಗ 3ನೇ ವಾರ ಸರ್ ಬಂದಿರೋದು ಇಲ್ಲಿಗೆ ಅಷ್ಟೇ.
3 ವಾರದಲ್ಲಿ ನಿಮ್ಮ ಕೆಲಸ ಕಷ್ಟ ಪರಿಹಾರ ಆಯಿತು ಅಂದರೆ ಅಮ್ಮನ ಪವಾಡ.
ಆಯಿತು ಸರ್, ನಮ್ಗೆ ಆಯಿತು ಸರ್. ಅಮ್ಮನ ಪವಾಡ.
ಹೌದಾ?
ಹ್ಞೂ, ನಂಬಿಕೆ ಇದೆ ಸರ್.
ಅಷ್ಟೊಂದು ನಂಬಿಕೆ ಬರೋ ಜನಗಳಿಗೆ.
ಜನಗಳಿಗೂ ಅದೇ ನಾವು ಹೇಳ್ತೀವಿ, ಬಂದು ಅಮ್ಮನ್ಗೆ ಹರಕೆ ಮಾಡಿಕೊಂಡು ಮೀಸಲು ಕಟ್ಟೋಗ್ರಿ, ಅಮ್ಮನ ನೆನೆಸ್ಕೊಳ್ಳಿ, ಅವ್ರ ಕೆಲ್ಸಗಳಾಗ್ತದೆ, ಅವ್ರ ಕಷ್ಟಗಳು ತೀರ್ತದೆ.
ಹ್ಞೂ ಹಾಂ ಹಾಂ, ಪಕ್ಕಾ.
ಏನು ಅನ್ಕೊಂಡ್ರೆ ಅದಾಗ್ತದೆ ಪಕ್ಕ ಅಮ್ಮನ್ ಮಾತ್ರ.
ಹಾಂ ಹಾಂ, ಸರಿ ಸರಿ ಅಮ್ಮ.
ಸಂತೋಷ ಸರ್, ಸಂತೋಷ.
ನಮಸ್ಕಾರ ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ. ನಾವು ವಿಜಯನಗರದಿಂದ ಬಂದಿದ್ದೀವಿ.
ಹೌದಾ, ಬೆಂಗಳೂರಾ?
ಹೌದು, ಬೆಂಗಳೂರು.
ಹೌದಾ, ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಮ್ಮ?
5 ವಾರದಿಂದ ಬರ್ತಾ ಇದ್ದೀವಿ.
ಹೌದಾ, ಏನು ಸಮಸ್ಯೆ ಇತ್ತಮ್ಮ?
ಸಮಸ್ಯೆ ಒಂದು ಜಮೀನು ಸೇಲ್ ಆಗಬೇಕಾಗಿತ್ತು, ಅದಾಗಲಿ ಅಂತ ಬಂದು ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ,
ಇನ್ನೊಂದು ಕೆಲಸ ಇತ್ತು, ಅನುಕೂಲ ಆಗಿದೆ ಅದು.
ಹೌದಾ, ಇಲ್ಲಿ ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ?
ಅದೇ 5 ವಾರದಿಂದ ಬರ್ತಾ ಇದ್ದೀವಿ.
5 ವಾರದಿಂದ ಬರ್ತಾ ಇದ್ದೀರಾ. ಇವಾಗೇನು ಅನುಗ್ರಹ ಆಗಿದೆ ಅಮ್ಮನವ್ರದ್ದು?
ಅನುಗ್ರಹ ಆಗಿದೆ, ಒಳ್ಳೆಯದಾಗಿದೆ.
ಹಾಂ ಹಾಂ, ಒಳ್ಳೇದಾಗಿದೆಯಾ? ಆಯ್ತಮ್ಮ, thank you. ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಭಕ್ತಾದಿಗಳಿಗೆ ನಂಬಿಕೆಯಿಂದ ಬರಬೇಕು.
ಹಾಂ ಹಾಂ.
ನಂಬಿದ್ರೆ ದೇವಿ ಕಾಪಾಡ್ತಾಳೆ.
ಹ್ಞೂ ಹ್ಞೂ ಹೌದಾ?
ದೇವಿ ನಂಬಿ ಬರಬೇಕು ಅಷ್ಟೆ.
ಓಕೆ ಅಮ್ಮ, thank you. Guys, ಮಂಗಳ ದ್ರವ್ಯ ಸ್ನಾನ ಇಲ್ಲಿ ಮಾಡಿಸ್ತಾರೆ. ನಿಮ್ಮ ಬಾಡಿಯಲ್ಲಿ ಏನೇ ಪೇನ್ ಇರಲಿ, ನಿಮ್ಮ ಟೆನ್ಷನ್ ಇರಲಿ, ಏನೇ ಒಂದು ಸೊಂಟ ನೋವು, ಕಾಲು ನೋವು, ಎದ್ದೇಳೋಕ್ಕಾಗ್ತಾಯಿಲ್ಲ, ಹೊಟ್ಟೆ ಊದ್ತಾ ಇದೆ, ಎಲ್ಲ ಸಮಸ್ಯೆಗೂ ಅಮ್ಮನವರು ಇಲ್ಲಿ ಪರಿಹಾರ ಕೊಡ್ತಾರೆ. ಈ ಮಂಗಳ ದ್ರವ್ಯ ಸ್ನಾನ ಮಾಡಿಸ್ಕೊಂಡು ಹೋದ್ಮೇಲೆ ಒಂದು ಮಾತೇನೆಂದರೆ, 48 ದಿನ ನಾನ್ ವೆಜ್ ತಿನ್ನಬೇಡಿ ಅಂತ ಹೇಳ್ತಾರೆ ಇಲ್ಲಿ. ನೀವು ಹೋಗಿ ಎಲ್ಲ ಸ್ನಾನ ಮಾಡಿಸ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಸಂಪೂರ್ಣವಾಗಿ ಮಾಹಿತಿ ಸಹ ಕೊಟ್ಟಿದ್ದಾರೆ ನಾಗರಾಜ್ ಶಾಸ್ತ್ರಿ ಅವರು. ಮಿಸ್ ಮಾಡಬೇಡಿ ಗೈಸ್. ನಮಸ್ಕಾರ ಮಾ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ನಾವು ಕಾಚಕ್ನಹಳ್ಳಿಯಿಂದ ಬಂದ್ವಿ, ಬೆಂಗಳೂರು ಕಾಚಕ್ನಹಳ್ಳಿ.
ಹೌದಾ? ಹಾಂ ಹಾಂ. ಇಲ್ಲಿ ಈ ಸನ್ನಿಧಾನ ಇದೆ ಅಂತ ಹೆಂಗೆ ಗೊತ್ತಾಯ್ತಮ್ಮ?
ಮೊಬೈಲಾಗ ನೋಡಿ ತಿಳ್ಕೊಂಡ್ವಿ.
ಹೌದಾ? ಓಹೋ, ಹಂಗೆ. ಏನು ಸಮಸ್ಯೆ ಇತ್ತಮ್ಮ ನಿಮಗೆ?
ನಮ್ಮ ಹುಡುಗಂಗೆ ಹುಷಾರ ಆರೋಗ್ಯ ಸಮಸ್ಯೆ ಇತ್ತು, ಅದಕ್ಕೋಸ್ಕರ ಬಂದ್ರಿ.
ಹಾಂ ಹಾಂ. ಹೌದಾ? ಇವಾಗ ಹೆಂಗೆ ಅನ್ನಿಸ್ತಾ ಇದೆ ನಿಮಗೆ?
ಇವಾಗ ಮೂರನೇ ವಾರ ನಾವು ದೀಪ ಅಂಟಿಸ್ತಾ ಇರೋದು.
ಹಾಂ ಹಾಂ. ಇವಾಗ ಏನಾದರೂ?
5 ವಾರ ಬಿಡ್ದಿರ ಅಂಟಿಸ್ಬೇಕು ಅಂತ ಹೇಳಿದ್ದಾರೆ.
ಹಾಂ ಹಾಂ.
ಅದಾದಮೇಲೆ ನಮ್ಗೆ ಗೊತ್ತಾಗುತ್ತೆ ಏನು ಅಂತ.
ಹೌದಾ? ಅಲ್ಲ, ಇವಾಗ ಏನಾದರೂ ಒಳ್ಳೇದಾಗ್ತಾ ಇದೆಯಾ ಹೆಂಗೆ?
ಸ್ವಲ್ಪ ಪರವಾಗಿಲ್ಲ, ಗೆಲುವಾಗಿದ್ದಾನೆ.
ಹ್ಞೂ ಹ್ಞೂ. ಓಹೋ,
ಮುಂಚೆ ತುಂಬ ಸುಸ್ತಾಗಿದ್ದ, ಸ್ವಲ್ಪ ಗೆಲುವಾಗಿದ್ದಾನೆ.
ಗೆಲುವಾಗಿದ್ದಾನೆ ಅಂದರೆ ಅಮ್ಮನ ನಂಬ್ಕೊಂಡು ಬರ್ಬೋದು ಜನಗಳು ಪಕ್ಕ.
ನಂಬ್ಕೊಂಡು ಬರ್ಬೋದು ಜನ ಪಕ್ಕ.
ಅಮ್ಮ ನೀವು?
ನಾವು ಎಣ್ಣೂರು ಮೈನ್ ರೋಡು ಕಾಚರ್ಕನಹಳ್ಳಿಯಿಂದ ಬಂದಿರೋದು. ನನ್ನ ಹೆಸರು ಸರೋಜಾ ಅಂತ.
ಹ್ಞೂ ಹ್ಞೂ
ನಮಗೂ ಹಿಂಗೆ ಯಾರೋ ಹೇಳಿದ್ರು ಒಳ್ಳೇದಾಗುತ್ತೆ ಅಲ್ಲಿ ಹೋಗಿ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಏನೋ ಸ್ವಲ್ಪ ಸಮಸ್ಯೆಗಳಿತ್ತು ನಮಗೂ, ನೋಡೋಣ ಅಂತ ಬಂದಿದ್ದೀವಿ.
ಹ್ಞೂ.
ಇದು ಮೂರನೇ ವಾರ.
ಹಾಂ ಹಾಂ
3 ವಾರ ಕುಂಬಳಕಾಯಿ ದೀಪ ಅಂಟಿಸ್ಬೇಕು ಅಂತ ಹೇಳಿದ್ದಾರೆ.
ಹಾಂ.
ನೆಕ್ಸ್ಟು ಬೆಲ್ಲದ ದೀಪ ಅಂಟಿಸ್ಬೇಕಂತೆ.
ಓಕೆ.
5ನೇ ವಾರ ನಿಂಬೆಹಣ್ಣು ದೀಪ ಅಂಟಿಸು ಅಂತ ಹೇಳಿದ್ದಾರೆ. ಅದು ಮುಗಿದ ಮೇಲೆ ಏನಾಗುತ್ತೋ ಅಮ್ಮ ಏನು ಪರವಾಗಿಲ್ಲ ಅನಿಸುತ್ತೆ.
ಹ್ಞೂ ಹ್ಞೂ. ಇವಾಗ ನಿಮ್ಗೆ ಫೀಲ್ ಹೆಂಗಾಗ್ತಾ ಇದೆ? ಹೌದಾ?
ಹಾಂ, ಎಷ್ಟೋ ಪರವಾಗಿಲ್ಲ,
ಅಂದರೆ ನಿಮ್ಮ ಕಷ್ಟಗಳೇನಾದರೂ ಪರಿಹಾರ ಆಗ್ತಾ ಇದೆಯಾ?
ಆಗುತ್ತೆ ಆಗುತ್ತೆ.
ಹೌದಾ?
ನನಗೊಂದು ಅನುಭವ ಆಯಿತು ಬೆಳಿಗ್ಗೆ, ಆದರೆ ಅದು ನಾನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ ಅಮ್ಮನ ಹತ್ರ.
ಹಾಂ ಹಾಂ. ಪರವಾಗಿಲ್ಲ, ಹೇಳಿ ಹಂಗೆ ಸ್ವಲ್ಪ.
ಅದೇ ಏನೋ ಒಂದು ದೇವಸ್ಥಾನಕ್ಕೆ ನಾನು ಹೋಗಿದ್ದ ಥರ, ಅಮ್ಮನ ಹತ್ರ ಎಲ್ಲ ಓಡಾಡೋ ಥರ ಮೂರನೇ ವಾರದಲ್ಲಿ ಬೆಳಿಗ್ಗೆನೇ ನಾನು ಕನಸು ಕಂಡೆ.
ಹಾಂ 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 ಹಾಂ
ನನಗೆ ಖುಷಿ ಆಯಿತು. ಏನೋ ನಾವು ಅಂದ್ಕೊಂಡಿರೋದೆಲ್ಲ ಸಕ್ಸಸ್ ಆದರೆ ಅಮ್ಮನ ಹತ್ರ ಮತ್ತೆ ಬರೋಣ, ವಾರ ವಾರ ಬಂದು ಸ್ವಲ್ಪ ದಿನ ಸೇವೆ ಮಾಡಿ ಹೋಗೋಣ, ಏನಾದರೂ ನಮ್ಮ ಕೈಯಲ್ಲಾಗೋದು ಅಂತ ನಾವು ಯೋಚನೆ ಮಾಡಿದ್ದೀವಿ.
ಹಾಂ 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 ಹಾಂ.
ಬರ್ಬೋದು ಎಲ್ಲರೂ ಅಮ್ಮನ ನಂಬಿಕೊಂಡು ಬರ್ಬೋದು ನಾವು.
ಹ್ಞೂ. ಹೌದಾ?
ತುಂಬ ಖುಷಿ ಆಗುತ್ತೆ ಇಲ್ಲಿ ಬಂದಿರೋದು.
ಧನ್ಯವಾದಮ್ಮ.
ತುಂಬ thanks.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
KR
ಹೌದಾ, ಬೆಂಗಳೂರಿಂದ.
ಹೌದು, 5ನೇ ವಾರ.
ಎಷ್ಟನೇ ವಾರಮ್ಮ ಇದು? 5ನೇ ವಾರನಾ? ಏನು ಸಮಸ್ಯೆಗಳಿದ್ವು?
ಏನಿಲ್ಲ ಸರ್,
ಹಾಂ ಹಾಂ.
ಕೆಲಸ ಬೇಕು ಮೈನು, ಆರೋಗ್ಯ.
ಹೌದಾ? ಹಾಂ ಹಾಂ. ಇವಾಗ ಹೆಂಗೆ ಅನ್ನಿಸ್ತಾ ಇದೆ ನಿಮಗೆ?
ಬಂದು ಹೋದಾಗಿಂದ ಸ್ವಲ್ಪ ಮನಃಶಾಂತಿ ಇದೆ, ಪಾಸಿಟಿವ್ ಎನರ್ಜಿ ಬರುತ್ತೆ, ಆಗುತ್ತೆ ಅನ್ನೋ ಭರವಸೆ ಇದೆ.
ಹಾಂ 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 ಹಾಂ. ಹೌದಾ? ಅಲ್ಲ, ನಿಮ್ಮ ಕೆಲಸಗಳಾಗಿದೆಯೇ ಇಲ್ಲ?
ಆಗ್ತಾ ಇದೆ, ಒಂದೇ ಸರಿ ಆಗಿದೆ ಅಂತ ಹೇಳಕ್ ಆಗಲ್ವಲ್ಲ, ಆಗ್ತಾ ಸ್ಲೋಲಿ ಆಗ್ಬೇಕು.
ಹಾಂ ಹಾಂ ಹಾಂ.
ಕಷ್ಟ ಹೆಂಗ್ ಬರುತ್ತೋ ಸುಖನೂ ಹಂಗೆ ನಿಧಾನ.
ಹೌದು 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 ಹೌದು. ಇಲ್ಲಿ ಬರೋ ಜನಗಳಿಗೆ ಏನು ಹೇಳ್ತೀರಾ?
ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ಸರ್.
ಹೌದಾ?
ನಂಬಿ ಬಂದವ್ರಿಗೆ ಎಲ್ಲ ಒಳ್ಳೇದಾಗ್ಲಿ.
ಹೌದಾ?
ದೇವ್ರು ನಂಬ್ದವ್ರು ಯಾರು ಕೆಡೋದಿಲ್ಲ, ಚೆನ್ನಾಗ್.
ಹ್ಞೂ ಹ್ಞೂ.
Okay, thank you.
ಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳ್ಯೈ ನಮಃ. ರೌದ್ರಾರೂಪೇ ಮಹಾಕಾಳಿ bhadrakali ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ ಮಹಾಕಾಳಿ ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ಶ್ರೀ ಕ್ಷೇತ್ರ bhadrakali ಮತ್ತು ಪ್ರತ್ಯಂಗಿರಿಯ shaktipeetha ಕಾಳಪ್ಪನಹಳ್ಳಿ ಗ್ರಾಮದಲ್ಲಿರುವಂಥ ಮುಕ್ಕಂಡೇಶ್ವರ ಸಮೇತವಾಗಿ ಮಹಾ ಜಗಜ್ಜನ್ನಿಯಾದಂಥ ಲೋಕಕ್ಕೆ ಮಾತೆಯಾಗಿರುವಂಥ ಶ್ರೀ bhadrakali ಸಾನ್ನಿಧ್ಯ. ಈ ದಿವಸ ವಿಶೇಷತೆ ಏನು, ವಿಶೇಷವಾಗಿ ಏನು ಈ ದೇವಸ್ಥಾನದ ಒಂದು ವಿಶೇಷತೆ ಏನಪ್ಪ ಅಂತಂದಾಗ, ಈ ಕ್ಷೇತ್ರದಲ್ಲಿ ಪ್ರತಿಯೊಂದು ಸಮಸ್ಯೆಗಳಿಗೂ ಪರಿಹಾರ ಸಿಗುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದರೆ ಮಾನವನ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳು, ಸಂಕಷ್ಟಗಳು ಶೀಘ್ರವಾಗಿ ಪರಿಹಾರ ಮಾಡುತ್ತಾ ಈ ಕ್ಷೇತ್ರದಲ್ಲಿ ಒಂದೇ ಗರ್ಭದ ಗುಡಿಯಲ್ಲಿ ಮುಕ್ಕಂಡೇಶ್ವರ ಸಮೇತವಾಗಿ ಶಿವ ನೆಲೆಸಿರುವಂಥದ್ದು ಒಂದು ವಿಶೇಷವಾದ ಒಂದು ಕ್ಷೇತ್ರ. ಯಾಕಂತಂದರೆ ಶಿವಶಕ್ತಿ ಒಂದೇ ಜಾಗದಲ್ಲಿ ಇದ್ದಾಗ ನಾವು ಏನು ಸಂಕಲ್ಪದಿಂದ ಕ್ಷೇತ್ರಕ್ಕೆ ಬರ್ತೀವಿ, ಯಾವ ಸಂಕಲ್ಪದಿಂದ ಈ ಕ್ಷೇತ್ರಕ್ಕೆ ನಾವು ಪಾದಾರ್ಪಣೆ ಮಾಡಿ ಪ್ರಾರ್ಥನೆಯನ್ನು ಮಾಡ್ತೀವಿ, ಅದು ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಆ ದೇವಿ ಮತ್ತು ಶಿವನ ಅನುಗ್ರಹದಿಂದ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು. ಇವತ್ತೇನು ನಾವೇನು ತಿಳಿಸ್ಕೊಡ್ಬೇಕು ನಿಮಗೆ ಕ್ಷೇತ್ರದ ಬಗ್ಗೆ, ಇಲ್ಲಿ ಬಂದರೆ ನಮಗೇನು ಒಳ್ಳೇದಾಗಬೇಕು, ಯಾವ ಥರ ನಮಗೆ ಪರಿಹಾರ ಸಿಗುತ್ತೆ ಅಂತಂತಂದಾಗ, ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಮಂಗಳದ್ರವ್ಯ ಸ್ನಾನ. ಮಂಗಳದ್ರವ್ಯ ಸ್ನಾನ ಅಂತಂದಾಗ ಸುಮಾರು ವರ್ಷಗಳಿಂದ, ಸುಮಾರು 100 ವರ್ಷಗಳಿಂದ ಇರುವಂಥ ಸಾಲಿಗ್ರಾಮದ ಒಂದು ತೀರ್ಥ, ಮತ್ತು ಪಾದರಸದ ಲಿಂಗದ ತೀರ್ಥ, ಮತ್ತು ಅಮ್ಮನವರ ಅಭಿಷೇಕ ಮಾಡಿದಂಥ ತೀರ್ಥ, ಮತ್ತು ಶಿವನಿಗೆ ಅಭಿಷೇಕ ಮಾಡಿದಂಥ ತೀರ್ಥವನ್ನು ಆ ಮಂಗಳದ್ರವ್ಯ ಸ್ನಾನಕ್ಕೆ ಉಪಯೋಗಿಸುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದರೆ ಕೆಲವೆಲ್ಲ ವಿಚಾರಗಳು ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಯಾವುದೋ ಒಂದು ಯಂತ್ರ ಮಂತ್ರಗಳ ದೋಷ ಪರಿಹಾರ ಆಗಿರ್ಬೋದು, ಮತ್ತು ಮಾಟಾಶೂನ್ಯಗಳಾಗಿರ್ಬೋದು, ದೃಷ್ಟಿದೋಷಗಳಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಮಾನವನ ಜೀವನದಲ್ಲಿ ಬರುವಂಥ ಸಮಸ್ಯೆಗಳು ಪ್ರತಿಯೊಂದು ಜೀವನದಲ್ಲಿ ಬರೇ ಬರ್ತದೆ. ಆ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥವಳು bhadrakali. ಈ ಮಂಗಳದ್ರವ್ಯ ಸ್ನಾನ ಅಂತಂದಾಗ ಈ ಥರ ಸಮಸ್ಯೆಗಳಿಗೆ ಆ ದೇವಿಯನ್ನ, ಅಂದರೆ ಪ್ರತ್ಯಂಗಿರ ದೇವಿ ಅಂತಂದಾಗ ಆ ಪ್ರತ್ಯಂಗಿರ ದೇವಿ ಅಂತಂದ ಬಾಧೆಗಳನ್ನು ಪರಿಹಾರ ಮಾಡಿ, ನಮಗಿರುವಂಥ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಮಾಡಿ, ನಮಗೇನು ಸಮಸ್ಯೆಗಳಾಗಿದೆಯೋ ಅದನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡುವಂಥ ಶಕ್ತಿ ಇರುವಂಥದ್ದು ಪ್ರತ್ಯಂಗಿರ ದೇವಿ ವಿಗ್ರಹಕ್ಕೆ ಇರುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಸರ್ವರೋಗ ಪರಿಹಾರ ಮಾಡುವಂಥದ್ದು ಆ ಸಾಲಿಗ್ರಾಮ ಆ ಅಭಿಷೇಕ ಮಾಡಿದಂಥ ತೀರ್ಥಗೆ ಅಷ್ಟು ಶಕ್ತಿ ಇರುವಂಥದ್ದು ವಿಶೇಷ.
ಯಾಕಂತಂದ್ರೆ ಸಾಲಿಗ್ರಾಮ ಅಂತಂದಾಗ ಎಲ್ಲ ಅದ್ಭುತವಾದ ಶಕ್ತಿ ಇರುವಂಥ ಶಿವಶಾಲಿಗ್ರಾಮ, ಶಕ್ತಿ ಸಾಲಿಗ್ರಾಮ, ನರಸಿಂಹ ಸಾಲಿಗ್ರಾಮ ಮತ್ತೆ ರುದ್ರ ಸಾಲಿಗ್ರಾಮ. ಈ ಸಾಲಿಗ್ರಾಮನ ಎಲ್ಲ ಶೇಖರಣೆ ಮಾಡಿ ಅಭಿಷೇಕ ಮಾಡಿ ಆ ಮಂಗಳ ದ್ರವ್ಯಕ್ಕೆ ಸ್ನಾನಕ್ಕೆ ಉಪಯೋಗಿಸಿ ಅದರನ್ನ ಮಾನವನ ತಲೆ ಮೇಲೆ ಅಮ್ಮನವರ ವಿಗ್ರಹನಿಟ್ಟು ಆ ಅಭಿಷೇಕದ ನೀರನ್ನು ಪ್ರೋಕ್ಷಣೆ ಮಾಡಿದಾಗ ನಮಗೇನು ಸಮಸ್ಯೆ ಇದೆಯೋ ಅದು ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ವಿಶೇಷ. ಸಾಮಾನ್ಯವಾಗಿ ಕೆಲವೆಲ್ಲ ದೃಷ್ಟಿದೋಷಗಳಾಗ್ತಾ ಇರ್ತದೆ. ಏನಂತಂದ್ರೆ ನಾವು ಹೋಗುವಂಥ ಜಾಗದಲ್ಲಿ ಮತ್ತೆ ನಾವು ಓಡಾಡುವಂಥ ಹಾದಿಯಲ್ಲಿ ಸಾಮಾನ್ಯವಾಗಿ ಏನೋ ಒಂದು ಮಾಡಿ ಕೆಲಸ ಮಾಡಿರ್ತಾರೆ, ನಿಂಬೆಹಣ್ಣು ಕೆಲಸ ಮಾಡಿರ್ತಾರೆ, ಏನೋ ಒಂದು ಆಗಿರ್ತಾವೆ, ದಾಟ್ಬಿಟ್ಟಿದ್ರೆ ನಮ್ಗೆ ಗೊತ್ತಾಗಲ್ಲ. ಆ ಥರ ಸಮಸ್ಯೆ ಆದಾಗ ನಿದ್ರೆ ಬರ್ದಿರೋಂಥದ್ದು, ಮಂಪರ, ಕೆಲಸದ ಮೇಲೆ ಇಂಟ್ರೆಸ್ಟ್ ಇರಲ್ಲ, ಮತ್ತೆ ಮೈ ಕೈ ತುಂಬ ನೋವು ಬರುವಂಥದ್ದು, ಮತ್ತೆ ಆರೋಗ್ಯ ಸಮಸ್ಯೆ ಆಗಾಗ ಕೆಡ್ತಾ ಇರೋಂಥದ್ದು, ಮತ್ತೆ ನಾನಾ ಥರ ಸಮಸ್ಯೆಗಳು, ಮತ್ತೆ ಮಾಟ ಶೂನ್ಯಗಳಾಗಿದ್ದರೆ, ಯಾವುದೇ ಒಂದು ಪ್ರಯೋಗ ಆಗಿದ್ದರೆ, ಯಾವುದೇ ಒಂದು ದುಷ್ಟ ಪ್ರಯೋಗ ಆಗಿದ್ದರೆ, ವಾಮಾಚಾರದ ಪ್ರಯೋಗ ಆಗಿದ್ದರೆ, ಈ ಥರ ಎಲ್ಲ ಸಮಸ್ಯೆಗಳನ್ನು ಆ ತಾಯಿಯ ತಲೆ ಮೇಲೆ ಇಟ್ಟು ಆ ಮಂಗಳ ದ್ರವ್ಯದ ಒಂದು ತೀರ್ಥವನ್ನು ನಮ್ಮ ಮೇಲೆ ಪ್ರೋಕ್ಷಣೆ ಮಾಡಿದಾಗ ಎಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುವಂಥದ್ದು ವಿಶೇಷ. ತುಂಬ ಉದಾಹರಣೆ ಇದೆ. ತುಂಬ ಕಡೆಯಿಂದ ಬರ್ತಾರೆ ಮಂಗಳ ದ್ರವ್ಯ ಸ್ನಾನಕ್ಕೆ, ತುಂಬ ಕಡೆಯಿಂದ ಟಿಟಿಗಳು ಮಾಡ್ಕೊಂಡು ಬಸ್ಗಳು ಮಾಡ್ಕೊಂಡು ಬರ್ತಾರೆ ಮಂಗಳ ದ್ರವ್ಯ ಸ್ನಾನಕ್ಕೆ. ತುಂಬ ಜನ ಆ ಒಳಿತನ್ನು ಕಂಡಿದ್ದಾರೆ. ತುಂಬ ಜನ ಅದನ್ನು ಸಂಪೂರ್ಣವಾಗಿ 3 ವಾರ ಮಾಡಿ ಅದರಿಂದ ಉಪಯೋಗನ ಪಡೆದಿದ್ದಾರೆ. ಏಕಪ್ಪ ನಾವು ಮಾಡಬೇಕು ಸ್ನಾನ, ಅದರಿಂದ ನಮಗೆ ಲಾಭ ಏನಂತಂದಾಗ ಎಲ್ಲ ಸಮಸ್ಯೆಗಳು ಆ ದೇವಿಯನ್ನು ತಲೆ ಮೇಲೆ ಇಟ್ಟಾಗ ನಮ್ಮಲ್ಲಿರುವಂಥ ಕೆಟ್ಟ ದೃಷ್ಟಿಗಳು, ನಮ್ಮಲ್ಲಿರುವಂಥ ಕೆಟ್ಟ ವಾಮಾಚಾರಗಳು, ನಮ್ಮಲ್ಲಿರುವಂಥ ಯಾವುದೇ ಸಮಸ್ಯೆಗಳನ್ನು ಆ ತಾಯಿ ತನ್ನ ಆ ಶಕ್ತಿಯಿಂದ ಎಳೆಯುವಂಥದ್ದು ವಿಶೇಷವಾಗಿರುತ್ತೆ. ಆ ಶಕ್ತಿಯಿಂದ ಎಳೆದು ಮತ್ತು ಸಾಲಿಗ್ರಾಮದ ನೀರನ್ನು ತಲೆ ಮೇಲೆ ಬಿದ್ದಾಗ ಎಲ್ಲವನ್ನು ಆ ನೀರು ಹೆಂಗೆ ಹರಿತದೋ ಅದೇ ಥರ ನಮ್ಮ ದೇಹದಲ್ಲಿರುವಂಥ ರೋಗಗಳ ಹರಿದೋಗುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ತುಂಬ ಕಡೆಯಿಂದ ಬಂದು ಆ ಮಂಗಳದ್ರವ್ಯ ಸ್ನಾನ ಮಾಡ್ತಾರೆ. 3 ವಾರ ಬಂದು ಆ ಮಂಗಳದ್ರವ್ಯ ಸ್ನಾನ ಮಾಡಿ ಅಮ್ಮನ ಒಂದು ಕೃಪೆಗೆ ಪಾತ್ರರಾಗಿ ನಿಮ್ಮ ಸಮಸ್ಯೆಗಳನ್ನು ಶೀಘ್ರವಾಗಿ ಆ ದೇವಿಯ ಒಂದು ಅನುಗ್ರಹದಿಂದ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಸರ್ವೇ ಜನ ಸುಖಿನೋ ಭವಂತು.